जन जन का रखे ध्यान, टीबी मुक्त भारत अभियान।
इस अभियान का आह्वान, यदि है आपको टीबी के लक्षण तो जल्द जांच से ही होगा सबसे तेज समाधान। टीबी होने पर जल्द जांच से उपचार में आती है तेजी और गंभीर बीमारी का खतरा होता है कम। सुरक्षित होता है आपका परिवार और अन्य करीबी जन। कुछ समूहों में टीबी का खतरा अधिक होता है, जैसे।
ಸೆಲೆಬ್ರಿಟಿಗಳು ಕಾರಣ ಆಗುತ್ತೆ. ಈ 11 11 thank you universe ಅಂತ ಹಾಕೋದು, ನಾನು ಇದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹಾಕೋದು, ಅದು ಒಂದು ರೀತಿ ಈಗ ಟ್ರೆಂಡ್ ಆಗ್ಬಿಟ್ಟಿದೆ.
ಹೌದು. ಹ್ಮ್ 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 ಹ್ಮ್.
ಬಟ್ ಫಾರ್ಚುನೇಟ್ಲಿ ಅನಗತ್ಯವಾಗಿ ನಿಮಗೆ ನೆಗೆಟಿವಿಟಿಗೆ ಕರ್ಕೊಂಡು ಹೋಗುವಂತಹ ಟ್ರೆಂಡ್ ಅಲ್ಲದೆ ಇದು ಒಂದು ಪಾಸಿಟಿವಿಟಿಗೆ ಕರ್ಕೊಂಡು ಹೋಗುವಂತಹ ಟ್ರೆಂಡ್ ಆಗಿರೋದ್ರಿಂದ why not ಅನ್ನೋದೊಂದಾಗಿದೆ.
ಹೌದು.
ಅಂದ್ರೆ ಈಗ ಎಲ್ಲರಿಗೂ ಕೂಡ ಸೆಲೆಬ್ರಿಟಿಗಳು ಅನ್ನೋದು ಒಂದು ಮಾಡೆಲ್ ಥರ, ಅವ್ರ ಥರ ನಾನು ಆಗಬೇಕು, ಅವ್ರು ಇವತ್ತು ಈ ಬ್ಯಾಗ್ ತಗೊಂಡಿದ್ದಾರೆ ನಾನು ಹಾಗಿರ್ಬೇಕು, ಅವ್ರ ಥರದೊಂದು ಜೀವನ ನಾನು ಸಾಗಿಸ್ಬೇಕು ಅನ್ನುವಂಥದ್ದೊಂದು ಭರದಲ್ಲಿ ಅವ್ರು ಏನ್ ಮಾಡ್ತಾರೆ ಅನ್ನುವಂಥ ಅನುಕರಣೆ ಮಾಡುವಂಥ ಭರದಲ್ಲಿ ಮ್ಯಾನಿಫೆಸ್ಟೇಷನ್ ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ ಬಹಳ ಜನ, ಗೊತ್ತಿದ್ದೋ ಗೊತ್ತಿಲ್ಲದೇನು.
ಹ್ಮ್.
ಅದು ಒಂದು ರೀತಿ ಸ್ಟೈಲ್ ಸ್ಟೇಟ್ಮೆಂಟ್ ಕೂಡ ಆಗಿದೆ ಸೆಲೆಬ್ರಿಟಿಗಳ ಮಧ್ಯೆ ಅಂತ ಹೇಳ್ಬೋದು. ಬಟ್ it is ಒಂದು ಒಳ್ಳೆಯ ಬೆಳವಣಿಗೆ, ಆರೋಗ್ಯಕರವಾದಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಪಾಸಿಟಿವ್ ಆಟಿಟ್ಯೂಡ್ನ ಬೆಳೆಸ್ಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳೋದಿದೆಯಲ್ಲ, any time it is a very good habit ಅಂತ ನನಗನ್ಸುತ್ತೆ.
ಹೌದು. ಹ್ಮ್ ಹ್ಮ್. ಈಗ ಅದು ಹೇಳ್ತೀವಿ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕು, ಋಣಾತ್ಮಕವಾಗಿ ನಾವು ಥಿಂಕ್ ಮಾಡ್ಬೇಕು, ಆ ತರದ ಯೋಚನೆಯಲ್ಲೇ ಮಾಡ್ತಾ ಇರ್ಬೇಕಾಗತ್ತೆ ಅಂತ.
ಹ್ಮ್ ಹ್ಮ್
ಹಾಗಾದ್ರೆ ಈ ಮ್ಯಾನಿಫೆಸ್ಟೇಷನ್ ಅನ್ನ ಯಾರು ಮಾಡ್ಬೇಕು ಅಂತ?
ಎಲ್ಲರೂ ಮಾಡ್ಬೋದು.
ಹ್ಮ್
ಮ್ಯಾನಿಫೆಸ್ಟೇಷನ್ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ನಿರ್ಬಂಧಗಳಿಲ್ಲ.
ಹ್ಮ್
ಸೊ ನೀವು ನಿಮ್ಮ ಜೀವನದಲ್ಲಿ ಏನು ಬಯಸ್ತೀರಿ ಅನ್ನೋದರ ಕ್ಲಾರಿಟಿಯನ್ನು ತಗೊಂಡು ಅದರ ಕಡೆಗೆ ನೀವು ಮಾಡುವಂಥ ಆಕ್ಷನ್ಸ್ ಜೊತೆಗೆ ಇಂಟೆನ್ಷನ್ಸ್ನ ಅಲೈನ್ ಮಾಡ್ಕೊಳ್ಳೋದನ್ನ ಮ್ಯಾನಿಫೆಸ್ಟೇಷನ್ ಅಂತ ಕರೀತಾರೆ.
ಹ್ಮ್.
ಅದನ್ನ ಯಾವ ವಯಸ್ಸಿನವರಾದ್ರೂ ಮಾಡ್ಬೋದು. ಇನ್ಫ್ಯಾಕ್ಟ್ ಚಿಕ್ಕ ವಯಸ್ಸಿನಿಂದನೂ ಈ ರೀತಿಯ ಒಂದು ಪಾಸಿಟಿವ್ ಮ್ಯಾನಿಫೆಸ್ಟೇಷನ್ ಅಫರ್ಮೇಷನ್ಸ್ನ ಅಭ್ಯಾಸ ಮಾಡ್ಕೊಂಡು ಬಂದ್ರೆ ಅದು ನಿಮ್ಮ ನ್ಯೂರೋಪ್ಲಾಸ್ಟಿಸಿಟಿ ಅಂತ ನಾವೇನ್ ಕರಿತೀವಿ, ಬ್ರೈನ್ ರಿವೈರ್ ಆಗಕ್ಕೆ ಅದು ಬಹಳ ಸುಲಭ ಆಗ್ತಾ ಹೋಗುತ್ತೆ.
ಬ್ರೈನ್.
ಸೊ ಇದಕ್ಕೆ ಯಾವುದೇ ರೀತಿಯ ವಯಸ್ಸಿನ ಅಥವಾ ಎಜುಕೇಶನ್ ಕ್ವಾಲಿಫಿಕೇಶನ್ ಅಥವಾ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ನಾನು ಇದನ್ನಷ್ಟೇ ಮಾಡ್ಬೋದು, ಇದಕ್ಕೊಂದು ಬೌಂಡ್ರಿ ಇದೆ ಅನ್ನುವಂಥದ್ದೆಲ್ಲ ಏನೂ ಇಲ್ಲ.
ಹ್ಮ್ ಹ್ಮ್.
ಸೊ ಯಾರು ಬೇಕಾದ್ರೂ ಮಾಡಬಹುದಾದಂಥ, ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಬೋದಾದಂಥದ್ದೇ ಮ್ಯಾನಿಫೆಸ್ಟೇಷನ್.
ಓಕೆ, ಹೇಗ್ ಮಾಡ್ಬೇಕಾಗತ್ತೆ? ಈಗ ನಾವು ಯಾವ್ದಾದ್ರು ಒಂದು ಆಲೋಚನೆಯನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಧ್ಯಾನ ಮಾಡೋ ತರ ಕೂತ್ಕೊಂಡ್ ಮಾಡ್ಬೇಕಾ ಅಥವಾ ಬರೆಯೋ ಮೂಲಕ ಮಾಡ್ಬೇಕಾ? ಹೇಗೆ ನಾವು ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ?
ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಬಹಳ ಇದೆ.
ಹ್ಮ್
ಕೆಲವರು ಬಂದು ಜರ್ನಲಿಂಗ್ ಮಾಡ್ತಾರೆ, ಅಂದ್ರೆ ಬರೆಯೋದು, which is like the most powerful.
ಹ್ಮ್. ಬರೆಯೋದು. Hmm hmm hmm.
Main ಆಗಿ ಮ್ಯಾನಿಫೆಸ್ಟೇಷನ್ ಜರ್ನಲಿಂಗ್ ಅಲ್ಲಿ ಯಾಕೆ ಆಗುತ್ತೆ ಅಂತ ಅಂದ್ರೆ, ನೀವು ಜರ್ನಲಿಂಗ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಬ್ರೈನಿನ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಏನಿದೆ ಅದಕ್ಕೆ ನಿಮ್ಮ, ಅಂದ್ರೆ you will become more rational. ತುಂಬಾ ಸುಲಭದ ಪದದಲ್ಲಿ ಹೇಳ್ಬೇಕಂದ್ರೆ ಎಮೋಷನಲ್ ಆಗಿರುವಂತಹ ಏನೇ ಒಂದು ಆಲೋಚನೆ ಇರ್ಬೋದು, ಅದು ತುಂಬಾ ರ್ಯಾಷನಲ್ ಆಗಿ ಥಿಂಕ್ ಮಾಡಕ್ಕೆ, ಅಂದ್ರೆ ಲಾಜಿಕಲ್ ಆಗಿ ಥಿಂಕ್ ಮಾಡಕ್ ಶುರು ಮಾಡ್ತೀವಿ ನಾವು ಜರ್ನಲಿಂಗ್ ಮಾಡ್ಬೇಕಾದ್ರೆ.
ಓಕೆ. ಹ್ಮ್ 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 ಹ್ಮ್.
ಸೊ ಅವಾಗ ನಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಈ ರೀತಿ ಕ್ಲಾರಿಟಿ ತಗೊಂಡ ನಂತರ ಮ್ಯಾನಿಫೆಸ್ಟೇಷನ್ ಹೇಗೆ ಸೈನ್ಸ್ ಪ್ರಕಾರ ವರ್ಕ್ ಆಗುತ್ತೆ ಅಂತ ಹೇಳೋದಾದ್ರೆ, RAS ಅಂತ ಹೇಳ್ತೀವಿ, ರೆಟಿಕ್ಯುಲರ್ ಆಕ್ಟಿವೇಶನ್ ಸಿಸ್ಟಮ್ ಅಂತ. ಅದರ ಅರ್ಥ ಏನಪ್ಪಾ ಅಂದ್ರೆ, ನಿಮ್ಮ ಬ್ರೈನ್ಗೆ ಒಂದು ಕ್ಷಣದಲ್ಲಿ ಕೋಟ್ಯಾಂತರ ಆಲೋಚನೆಗಳು ಬರ್ತವೆ.
ಬರುತ್ತೆ, ಹೌದು.
ಅದೆಲ್ಲದನ್ನು ಒಬ್ಬ ಮನುಷ್ಯ ಪರ್ಸೀವ್ ಮಾಡ್ಕೊಂಡ್ಬಿಟ್ರೆ ಹುಚ್ಚೆ ಆಗ್ಬಿಡ್ತಾನೆ.
ಹ್ಮ್
ಆದ್ರೆ ನಿಮಗೆ ಏನು ಅಗತ್ಯ ಅನ್ನೋದನ್ನ ಫಿಲ್ಟರ್ ಮಾಡಿ ನಿಮಗೆ ಕೊಡುತ್ತೆ ಅಲ್ವಾ? ಸೊ ಅದನ್ನ ನಾವು RAS ಅಂತ ಹೇಳ್ತೀವಿ. ಸೊ ಈ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ RAS ನಿಮ್ಮ ಗೋಲ್ನ ಕಡೆಗೆ ಜಾಸ್ತಿ ಫೋಕಸ್ ಅನ್ನ ಮಾಡಿಸೋದಕ್ಕೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಅದು ನಿಮ್ಮ ಡೋಪಮೈನ್ ಪ್ರೊಡಕ್ಷನ್ ಇಂದ ಆಗಿರ್ಬೋದು, ಅಥವಾ ನಿಮ್ಮ ಫೋಕಸ್ನ ಹೆಚ್ಚು ಮಾಡುವಂಥದ್ದೊಂದು ಪ್ರೊಡಕ್ಷನ್ ಆಗಿರ್ಬೋದು. ಹೆಚ್ಚು ಮಾಡೋದ್ರಿಂದ ಏನಾಗಿರ್ಬೋದು, ನಿಮಗೆ ಏನು ಅಗತ್ಯ ಇದೆಯೋ ಅದನ್ನು ಅಟ್ರಾಕ್ಟ್ ಮಾಡ್ಕೋತಾ ಹೋಗ್ತೀರಿ. ಫಾರ್ ಎಕ್ಸಾಂಪಲ್, ರೆಡ್ ಕಾರ್ ತಗೋಬೇಕು ಅಂತ ಇದ್ದೀರಿ ಅನ್ಕೊಳ್ಳಿ.
ಹ್ಮ್
ಟ್ರಾಫಿಕಲ್ಲಿ ಹೋದರೆ ಬರೀ ನಿಮ್ಗೆ ರೆಡ್ ಕಾರ್ಗಳ ಮೇಲೇ ಗಮನ ಹೋಗುತ್ತೆ ಅಲ್ವಾ? ಸೊ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರ ಜರ್ನಲಿಂಗ್ ಮೂಲಕ ಕೂಡ ನಿಮಗೆ ನಿಮ್ಮ ಫೋಕಸ್ ನಿಮ್ಮ ಗೋಲ್ ಕಡೆಗೆ ಬಹಳ ಗೋಲ್ ಸೆಂಟ್ರಿಕ್ ಆಗಿ ರ್ಯಾಷನಲ್ ಆಗಿ ಸ್ಟೆಪ್ಸ್ ತಗೊಳ್ಳೋದಕ್ಕೆ ನಿಮಗೆ ಬೇಕಾಗಿರುವಂತಹ ಮೋಟಿವೇಶನ್ ಜೊತೆಗೆ ನಿಮ್ಮ ಬ್ರೈನ್ ರೀವೈರ್ ಆಗುತ್ತೆ ಅದಕ್ಕೆ ತಕ್ಕ ಹಾಗೆ.
ಹ್ಮ್ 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 ಹ್ಮ್
ಅದನ್ನು ನಾವು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳ್ತೀವಿ, ಅದಾಗ್ತಾ ಹೋಗುತ್ತೆ.
ಹ್ಮ್
ಸೊ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೋಬೋದು? ಜರ್ನಲಿಂಗ್ ಮಾಡ್ಬೋದು. ಒಂದು ಬರ್ದಿಡೋದು, ನನಗೇನು ಅಗತ್ಯ ಇದೆ, ಯಾವಾಗ ಅಗತ್ಯ ಇದೆ, ಯಾವ ರೀತಿ ಅಗತ್ಯ ಇದೆ ಅನ್ನುವಂಥದ್ದು ಜರ್ನಲಿಂಗ್ ಮಾಡಿ ಅದನ್ನ ಓದುವಂಥದ್ದು.
ಹ್ಮ್ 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 ಓಕೆ.
ಓಕೆ, ಮತ್ತೆ ಈ ಎಲ್ಲ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬೇಕಾದ್ರೆ ಅದು ನಿಮ್ಮ ಜೀವನದಲ್ಲಿ ಆಲ್ರೆಡಿ ಬಂದಿರೋ ಹಾಗೆ ಮಾಡಬೇಕು.
ಹ್ಮ್. ಆಲ್ರೆಡಿ ನನ್ನ ಜೊತೆ ಇದೆ, ಅದು ಇದೆ.
ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಹ್ಮ್
ಫಾರ್ ಎಕ್ಸಾಂಪಲ್, ನಿಮ್ಗೆ ಈಗ 1 ಕೋಟಿ ರೂಪಾಯಿ ಬೇಕು ಅಂತ ಅಂದ್ಕೊಳ್ಳಿ.
ಹ್ಮ್
ನನ್ನ ಜೀವನದಲ್ಲಿ ಈಗ 1 ಕೋಟಿ ರೂಪಾಯಿ ಇರೋದಕ್ಕೆ ನನಗೆ ಬಹಳ ಖುಷಿ ಇದೆ, ನನಗೆ ಬಹಳ ಗ್ರ್ಯಾಟಿಟ್ಯೂಡ್ ಇದೆ ಅನ್ನೋ ಥರ ಆಲ್ರೆಡಿ ನಿಮ್ಮ ಹತ್ರ ಇರೋ ಥರ ಮಾಡಬೇಕು.
ಹ್ಮ್
ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಫೀಲಿಂಗ್ಸ್ ಬಹಳ
ಹ್ಮ್ ಹ್ಮ್
ಪಾಸಿಟಿವ್ ಆಗಿ ಜಾಗೃತವಾಗುತ್ತೆ, ನಿಮ್ಮಲ್ಲಿರುವಂಥ ಡೌಟ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಿಮಗೆ ಬ್ರೈನ್ ರಿವೈರ್ ಆಗೋಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಸೊ ಜರ್ನಲಿಂಗ್ ಜೊತೆಗೆ ಕೆಲವರು ಮೆಡಿಟೇಷನ್ ಮಾಡಿಕೊಂಡು, ಮೆಡಿಟೇಷನ್ನ ಬೇಸಾಗಿಟ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಯಾಕೆ ಈಸಿ ಆಗುತ್ತೆ ಅಂದರೆ, ನೀವು ಆ ಪ್ಯಾರಾಸಿಂಪಥೆಟಿಕ್ ಸ್ಟೇಟಿಗೆ ಹೋದರೆ ಮೆಡಿಟೇಷನ್ ಮೂಲಕ, ಅಂದರೆ ನಿಮ್ಮ ಆಲ್ಫಾ ವೇವ್ಸ್ ಏನು ಆಕ್ಟಿವೇಟ್ ಆಗುತ್ತೆ, ಆವಾಗ ಬೇರೆ ಅನಗತ್ಯ ಯೋಚನೆಗಳು ಬರದೇ ಇದ್ದಾಗ ನಿಮ್ಮ ಫೋಕಸ್ನ ಕೇಂದ್ರೀಕರಿಸೋದಕ್ಕೆ, ನಿಮ್ಮ ಆಲೋಚನೆಗಳನ್ನು ಕೇಂದ್ರೀಕರಿಸೋದಕ್ಕೆ ಸುಲಭ ಆಗುತ್ತೆ.
ಮಾಡ್ತಾರೆ. ಹೌದು. ಹ್ಮ್ ಹ್ಮ್
ಹೀಗಾಗಿ ಮೆಡಿಟೇಷನ್ ಮಾಡಿ ಅನಂತರ ನಿಮಗೆ ಏನು ಬೇಕು ಅನ್ನೋದನ್ನ ವಿಜುವಲೈಸೇಷನ್ ಟೆಕ್ನಿಕ್ ಅಂತ ಹೇಳ್ತೀವಿ. Visualisation technique is the most powerful technique. ಯಾಕಂದ್ರೆ ನಿಮಗೆ ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಬೇಕು, ಆ ಸೆಟ್ಟಲ್ಲಿ ನೀವು ನಡ್ಕೊಂಡು ಹೋಗ್ತಾ ಇರ್ತೀರಾ, ನಿಮ್ಗೆ ಇಷ್ಟ ಆಗಿರುವಂಥ ಒಂದು ಬಟ್ಟೆ ಹಾಕೊಂಡಿರ್ತೀರಾ, ನಿಮ್ಮ ಸುತ್ತ ಜನ ಇರ್ತಾರೆ, ಸೆಲ್ಫಿ ಕೇಳ್ತಾ ಇರ್ತಾರೆ, ಮೇಡಮ್ ಶಾರ್ಟ್ ರೆಡಿ ಅಂತ ಹೇಳ್ತಾ ಇರ್ತಾರೆ, ಇನ್ನೊಂದು ಯಾವುದೋ ಒಂದು ಸಿನಿಮಾ ಡೈರೆಕ್ಟರ್ ಕಾಲ್ ಬರ್ತಾ ಇರುತ್ತೆ.
ಹ್ಮ್ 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 ಬರುತ್ತೆ.
ಎಲ್ಲ ಆಲೋಚನೆಗಳನ್ನು ನೀವು ವಿಜುವಲೈಸ್ ಮಾಡ್ಕೊಂಡ್ರೆ ಅದರಿಂದ ನಿಮಗೆ ಸಿಗುವಂಥ ಆ ಒಂದು ಗರ್ವ, ಹೆಮ್ಮೆ, ಖುಷಿ, ಅಕಂಪ್ಲಿಷ್ ಮಾಡಿದ್ದೀನಿ ಅನ್ನುವಂಥ ಒಂದು ಸಾರ್ಥಕತೆ, ಇವೆಲ್ಲ ಕೂಡ ನಿಮಗೆ ವಿಜುವಲೈಸ್ ಆಗ್ತಾ ಆಗ್ತಾ ಆ ಎಲ್ಲ ಎಮೋಷನ್ಸು ನಿಮ್ಮ ಬ್ರೈನಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ.
ಖುಷಿ. ಹಾಂ. ಹ್ಮ್ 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 ಹ್ಮ್
ಹೀಗಾಗಿ ನಿಮಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕೆ ಬಹಳ ಸುಲಭ ಆಗ್ತಾ ಹೋಗುತ್ತೆ, ನಿಮ್ಮ ಫೋಕಸ್ ಕೂಡ ಅದೇ ಕಡೆ ಹೋಗುತ್ತೆ.
ಸುಲಭ ಆಗುತ್ತೆ.
ಇನ್ನು ಕೆಲವರು ಬೇಲೀಫ್ ಟೆಕ್ನಿಕ್ ಮಾಡ್ತಾರೆ. ಬೇಲೀಫ್ ಮೇಲೆ ಬರೆದ್ಬಿಟ್ಟು ಅದನ್ನು ಸುಟ್ಬಿಡ್ತಾರೆ, ಅಥವಾ ಎಲ್ಲಾದರೂ ಪಿಲ್ಲೋ ಕೆಳಗಿಡ್ತಾರೆ, ಅಥವಾ ನೆಡ್ತಾರೆ.
ಬರ್ತು.
ಇನ್ನೊಂದು ವಾಟರ್ ಟೆಕ್ನಿಕ್ ಅಂತ ಮಾಡ್ತೀವಿ. ಕೈಯಲ್ಲಿ ನೀರನ್ನು ಹಿಡ್ಕೊಂಡು, ನಮಗೆ ಗೊತ್ತಿರೋ ಹಾಗೆ ನಮ್ಮ ಇಡೀ ದೇಹ ನೀರಿನಿಂದನೇ ಕೂಡಿರುವಂಥದ್ದು, 72%ಕ್ಕೂ ಹೆಚ್ಚು ನೀರಿನಿಂದ ಕೂಡಿರುವಂಥದ್ದು.
ಹೌದು.
ಹಾಗೆ ನೀರಿಗೆ ಮೆಮೊರಿ ಇದೆ, ವಾಟರ್ ಮೆಮೊರಿ ಅನ್ನೋದೊಂದಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ಒಂದು ಎಕ್ಸ್ಪೆರಿಮೆಂಟ್ ಮೂಲಕನೂ ಕೂಡ ಪ್ರೂವ್ ಆಗಿದೆ, ಮುಂದಿನ ಮಾತುಗಳಲ್ಲಿ ಅದನ್ನು ಹೇಳೋಣ. ಸೊ ಆ ವಾಟರ್ ಮೆಮೊರಿಯಿಂದಾಗಿ ನಾವು ಅದನ್ನು ಹಿಡ್ಕೊಂಡು ನಾವು ವಿಜುವಲೈಸ್ ಮಾಡ್ಕೊಂಡ್ರೆ ನಿಮ್ಮ ಇಂಟೆನ್ಷನ್ಸು ಆ ವಾಟರ್ ಮೆಮೊರಿಯಲ್ಲಿ ಸ್ಟೋರ್ ಆಗಿರುತ್ತೆ.
ಓಕೆ.
ನಂತರ ಬೆಳಗ್ಗೆ ಎದ್ದು ನಾವು ಅದನ್ನು ಕುಡಿದಾಗ ಅಥವಾ ಅದನ್ನು ಮೂನ್ ಕೆಳಗಡೆ ಇಟ್ಕೊಂಡು ಸೇವಿಸಿದಾಗ ಅದು ನಮಗೆ ಆಗತ್ತೆ, ಸಾಕಾರ ಆಗುತ್ತೆ ಬಹಳ ಬೇಗ ಅಂತ ಕೂಡ ಹೇಳ್ತಾರೆ ಈ ರೀತಿ.
ಹ್ಮ್
ಮತ್ತೆ ಮಿರರ್ ಮ್ಯಾನಿಫೆಸ್ಟೇಷನ್ ಅಂತ ಇದೆ. ಮಿರರ್ ಮ್ಯಾನಿಫೆಸ್ಟೇಷನ್ ಕೂಡ ತುಂಬಾ ಪವರ್ಫುಲ್ ಟೆಕ್ನಿಕ್.
ಹ್ಮ್ ಹ್ಮ್ ಹ್ಮ್. ಓಕೆ.
ಕನ್ನಡಿಯ ಮುಂದೆ ನಿಂತ್ಕೊಂಡು ನಿಮಗೆ ಬೇಕಾಗಿರೋ ಹಾಗೆ ಆಗಿರೋ ಹಾಗೆ ನಿಮ್ಮ ಹತ್ರ ನೀವು ಮಾತಾಡ್ಕೊಳ್ಳೋದು.
ನಿಂತ್ಕೊಂಡು. ಹ್ಮ್ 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 ಹ್ಮ್
ಆಗ ನಿಮ್ಮ ಮುಖದ ಭಾವನೆ, ನಿಮ್ಮ ಕಣ್ಣಿನ ಖುಷಿ ಆಗಿರ್ಬೋದು, ಹಾಗೆ ನಿಮ್ಮ ಮನೋಸಂಕಲ್ಪದ ಗಟ್ಟಿತನ ಆಗಿರ್ಬೋದು, ನಿಮಗೆ ಅನ್ಸಿರುವಂತಹ ಎಲ್ಲ ಖುಷಿ ಆಗಿರ್ಬೋದು, ಅವೆಲ್ಲರೂ ಚೆನ್ನಾಗಿ ರಿಜಿಸ್ಟರ್ ಆಗತ್ತೆ. ಅದರಿಂದ ಕೂಡ ಅನ್ಕೊಂಡಿರೋದನ್ನ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೋಬಹುದು.
ಹ್ಮ್.
ಹೀಗೆ ಬೇರೆ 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 ರೀತಿಯ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇದೆ. ಬಟ್ ಮುಖ್ಯವಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ಕ್ಲಾರಿಟಿ, ಮೆಂಟಲ್ ಕ್ಲಾರಿಟಿ ಇಟ್ಕೊಂಡು ನನಗೇನು ಬೇಕು, ಯಾಕೆ ಬೇಕು.
ಓಕೆ. ಹ್ಮ್.
ಸುಮ್ಮನೆ ನಾನು ನಾಳೆ ದೇಶದ ಪ್ರಧಾನಿ ಆಗ್ಬಿಡ್ತೀನಿ ಅಂತ ಮ್ಯಾನಿಫೆಸ್ಟ್ ಮಾಡ್ಕೋತಾ ಕೂತ್ಕೋತೀನಿ ಅಂದರೆ ಅದಾಗೋದಿಲ್ಲ.
ಆಗಲ್ಲ.
ಸೊ ನನಗೆ ಯಾಕೆ ಅದರ ಅಗತ್ಯ ಇದೆ, ನಾನು ಅದರ ಜೊತೆಗೆ ಹೇಗೆ ಅಲೈನ್ ಆಗ್ತೀನಿ, ಅದಕ್ಕೆ ನಾನು I always say this, ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅಂತ.
ಹ್ಮ್.
ಅದಕ್ಕೆ ನಾನು ಯಾವ ರೀತಿ ನನ್ನ ಕಡೆಯಿಂದ ಒಂದು ಎಫರ್ಟ್ ಹಾಕಬೇಕು, ಆ ದಾರಿಯಲ್ಲಿ ನಾನು ನಡಿಬೇಕು ಅನ್ನೋದನ್ನ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಯಾವುದೇ ಟೆಕ್ನಿಕ್ ಮಾಡಲಿ, ಎಂಡ್ ಗೋಲ್ ಅದೇ ಅಲ್ವಾ?
ಆಗ್ಬೇಕು. ಹ್ಮ್. ಹೌದು.
ಸೊ ಅಲ್ಲಿಗೆ ನಾವು ತಲುಪ್ತೀವಿ.
ಖಂಡಿತ. ಈಗೆಲ್ಲ ಕೊನೆದೊಂದು ಮಾತು ಹೇಳ್ತಾ ಇದ್ರಿ, ನಾವು ಕೇವಲ ಯೋಚನೆ ಮಾಡಿದ್ರೆ ಮಾತ್ರ ಸಾಕಾಗಲ್ಲ, ಅದಕ್ಕೋಸ್ಕರ ನಾವು ನಮ್ಮ ಎಫರ್ಟ್ ಅನ್ನ ಹಾಕ್ಲೇಬೇಕಾಗತ್ತೆ.
ಹೌದು.
ಈಗ ಕೆಲಸನೂ ಮಾಡ್ಬೇಕು, ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ಬೇಕು.
ಹ್ಮ್
ಈಗ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಮಾಡ್ತಾ ನಮ್ಗೆ ಕೆಲವೊಂದು ಡೌಟ್ ಬರುತ್ತೆ, ಅಯ್ಯೋ ಇದಾಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಅದು ಯಾಕಾಗತ್ತೆ, ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕಾಗತ್ತೆ ಅಂತ.
ಹ್ಮ್ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದೇ ನಿಮ್ಗೆ ಡೌಟ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್.
ಸೊ ನಂಬಿಕೆ ಇಲ್ದಿದ್ರೆ ಯಾವುದು ಕೂಡ ಮ್ಯಾನಿಫೆಸ್ಟ್ ಆಗೋದಿಲ್ಲ.
ಓಕೆ. ಆಗಲ್ಲ. ಹ್ಮ್.
ಯಾಕಂದ್ರೆ ನಿಮ್ಮ ಬ್ರೈನು, ಯಾವುದೇ ಮನುಷ್ಯನ ಒಂದು ಬ್ರೈನ್ ತಗೊಂಡ್ರೆ ಅದು ನೆಗೆಟಿವ್ ತುಂಬಾ ಬೇಗ ಗ್ರಾಸ್ಪ್ ಮಾಡ್ಬಿಡುತ್ತೆ.
ಹೌದು.
ಹಾಗೆ ಆ ಒಂದು ಆತಂಕಗಳ ಜೊತೆಗೇನೆ ನೆಗೆಟಿವ್ ನಿಮ್ ಬಗ್ಗೆನಾ ಬೇರೆಯವ್ರ ಬಗ್ಗೆನಾ ಅನ್ನೋದನ್ನ ಫಿಲ್ಟರ್ ಮಾಡೋದಕ್ಕೆ ನಮ್ಮ ಬ್ರೈನಿಗೆ ಗೊತ್ತಾಗೋದಿಲ್ಲ.
ಹ್ಮ್.
ಅದು ಆ ಫೀಲಿಂಗ್ಸ್ನಷ್ಟೇ ಕ್ಯಾಪ್ಚರ್ ಮಾಡುತ್ತೆ. ಸೊ ನಿಮ್ಮ ಭಯದಿಂದ ಹುಟ್ಟುವಂಥ ಫೀಲಿಂಗ್ಸ್ ಆಗಿರ್ಬೋದು ಅಥವಾ ಖುಷಿಯಿಂದ ಹುಟ್ಟುವಂಥ ಕೆಮಿಕಲ್ಸ್ ಆಗಿರ್ಬೋದು, ಅದಷ್ಟೇ ರಿಜಿಸ್ಟರ್ ಆಗೋದ್ರಿಂದ ನಿಮಗಿರುವಂತಹ ಡೌಟ್ಗಳಿಂದಾನೇ 99.9% ಆಫ್ the time ನಿಮ್ಮ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗೋದಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನಂಬಿಕೆ, ಸರೆಂಡರ್ ಆಗೋದು ಮತ್ತೆ ಚೇಸ್ ಮಾಡದೇ ಇರೋದು, ಇದು ಮೂರು ಕೂಡ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗೋಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಸೂತ್ರಗಳು ಅಂತ ಹೇಳ್ಬೋದು.
ಈಗ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಇದೇ ಕರೆಕ್ಟ್ ಆದಂತ ಸಮಯ ಅಂತ ಇದೆಯಾ? ನಾನ್ ಕೇಳಲ್ಪಟ್ಟ ಹಾಗೆ ಅಮಾವಾಸ್ಯೆಗೆ ಹುಣ್ಣಿಮೆ ದಿನ ಮಾಡಿದ್ರೆ ಅದು ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ, ಹೌದಾ ಮ್ಯಾಮ್?
ಓಕೆ, ಚಂದ್ರ ಮನಃಕಾರಕ ಅನ್ನುವಂಥದ್ದೊಂದು ಮಾತು ನಮ್ಮಲ್ಲಿದೆ.
ಹೌದು, ಶಾಂತ.
ಏನಪ್ಪಾ ಅಂತಂದ್ರೆ, ನಮಗೂ ಗೊತ್ತಿರೋ ಹಾಗೆ ಮನುಷ್ಯನ ಮೂಡ್ ಆಗಿರ್ಬೋದು ಅಥವಾ ನಮ್ಮ ಬಾಡಿ ಸೈಕಲ್ ಆಗಿರ್ಬೋದು, ಅದು ಚಂದ್ರನ ಜೊತೆಗೆ ತುಂಬಾ ಅಲೈನ್ ಆಗಿರುತ್ತೆ. ಇಡೀ ಪ್ರಕೃತಿಯೇ ಅಷ್ಟೇ ಅಲ್ವಾ? ನಿಮಗೆ ಗೊತ್ತಿರೋ ಹಾಗೆ ಹುಣ್ಣಿಮೆಯ ದಿನ ಭೋರ್ಗರೆಯುತ್ತೆ, ಕಡಲು ಕೂಡ, ಅಲೆಗಳು ಹೆಚ್ಚಾಗ್ತವೆ, ಗ್ರಾವಿಟೇಷನಲ್ ಫೋರ್ಸ್ ಹೆಚ್ಚಾಗುತ್ತೆ.
ಹ್ಮ್
ಇದರಿಂದ ನೀರಿನಿಂದಾನೇ ಮಾಡಿರುವಂತಹ ಮನುಷ್ಯನ ದೇಹ ಆಗಿರ್ಬೋದು ಮತ್ತೆ ಮನಸ್ಸು ಕೂಡ ಆಗಿರ್ಬೋದು, ಅವೆರಡಕ್ಕೂ ಕೂಡ ಕಂಟ್ರೋಲಿಂಗ್ ಅಧಿಪತಿ ಚಂದ್ರ ಅಂತ ಹೇಳ್ಬೋದು. ಹೀಗಾಗಿನೇ ಹುಣ್ಣಿಮೆ ಅಂದ್ರೆ ಕ್ಲಾರಿಟಿ ಜಾಸ್ತಿ ಇರುತ್ತೆ, ಹಾಗೆ ನಮ್ಮ ಎಮೋಷನ್ಸ್ ತುಂಬಾ ಹೈ ಎಲಿವೇಟೆಡ್ ಆಗಿರುತ್ತೆ, ಎನರ್ಜಿ ಕೂಡ ಹೈ ಆಗಿರುತ್ತೆ.
ಹ್ಮ್
ಹೀಗಾಗಿ ಹುಣ್ಣಿಮೆಯ ದಿನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು, ಅಮಾವಾಸ್ಯೆಯ ದಿನ ನೀವು ಕ್ಲಿಯರಿಂಗ್ ಮಾಡುವಂಥದ್ದು, ಅಂದ್ರೆ ಏನ್ ಅಗತ್ಯ ಇಲ್ವೋ ಟು let go, ಅದನ್ನ ಮಾಡಿದ್ರೆ ಬಹಳ ಸೂಕ್ತ ಅಂತ ಹೇಳಲಾಗತ್ತೆ. ಮತ್ತೆ ದಿನದ ಯಾವ ಸಮಯದಲ್ಲಿ ಮಾಡಬೇಕು ಅಂದ್ರೆ ರಾತ್ರಿ ಹೊತ್ತು, ಯಾಕಂದ್ರೆ ಆ ಒಂದು ಶಾಂತತೆ, ಆ ಒಂದು ಪ್ರಶಾಂತವಾದಂತಹ ಮನಸ್ಥಿತಿ, ಮತ್ತೆ ಇಡೀ ದಿನವನ್ನ ರ್ಯಾಪ್ ಅಪ್ ಮಾಡಿ ಮಲಗುವಂತಹ ಸಮಯ, ಮತ್ತೆ ಮಲಗಿದಾಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಆಗೋದು, ಇದಿಷ್ಟು ಕೂಡ ರಾತ್ರಿ ಸಮಯದಲ್ಲಿ ಯಾವುದೇ ಗದ್ದಲ ಇಲ್ಲದೆ ಮಾಡಬಹುದಾದ ಕಾರಣ ರಾತ್ರಿ ಮಲಗೋ ಮುಂಚೆ ಮ್ಯಾನಿಫೆಸ್ಟೇಷನ್ ಮಾಡೋದು ಒಳ್ಳೇದು.
ಹ್ಮ್ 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 ಹ್ಮ್.
ಅದರಲ್ಲೂ ಹುಣ್ಣಿಮೆಯ ದಿನ ಈ ರೀತಿ ವೈಬ್ರೇಷನ್ ಜಾಸ್ತಿ ಇರುವಂತಹ ದಿನಗಳು ಮಾಡಿದ್ರೆ ಬಹಳ ಒಳ್ಳೇದು ಅಂತ ನಾನು ಹೇಳ್ತೀನಿ.
ಓಕೆ, ಈಗ 1111 ಕೂಡ ನಾವು ಫೋನಲ್ಲಿ ಏನಾದರೂ ನಂಬರ್ ಬಂದ ತಕ್ಷಣ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಹಾಕೊಂಡಿರ್ತೀವಿ. ಹಾಗೆ ಇತ್ತೀಚೆಗಷ್ಟೇ 11 11 11 ಆ ದಿನದಿಂದ ಕೂಡ ನಾವು ಯೋಚನೆ ಮಾಡಿದೆಲ್ಲ ಆಗತ್ತೆ ಅಂತ ಹೇಳ್ತಾರೆ. ಈ ನಂಬರ್ಗಳಿಗೂ ಮ್ಯಾನಿಫೆಸ್ಟೇಷನ್ಗೆ ಏನ್ ಸಂಬಂಧ ಅಂತ
Okay, see first of all ನಾನು ಒಂದೇನು ಹೇಳ್ತೀನಿ ಅಂದ್ರೆ, ಯಾವ್ದ್ರಿಂದ ಒಳ್ಳೇದಾದ್ರೆ ಏನಂತೆ, ಒಳ್ಳೇದಾಗೋದು ಮುಖ್ಯ ಅಲ್ವೇ?
ಆಗೋದು ಅಂತ.
ಸೊ ನೀವು 11 11 ನೋಡಿದಾಗೆಲ್ಲ ಏನಾಗುತ್ತೆ ಅಂದ್ರೆ, see there is no particular evidence, ಇದು ಆದ್ರೆ 11 11 ಮಾಡಿದ್ರೇನೆ ಹೀಗಾಗತ್ತೆ ಅನ್ನೋದು ಯಾವುದೇ ರೀತಿಯ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ.
ಓಕೆ,
ನಾನು ಏನೇ ಮಾಡಿದ್ರು ಕೂಡ ಸೈನ್ಸ್ ಬ್ಯಾಕಪ್ ಮಾಡೇ ಮಾಡುವಂಥದ್ದು. ಮೊನ್ನೆ ಸದ್ಗುರು ಮಾತಾಡ್ತಾ ಕೂಡ ಹೇಳಿದ್ರು, ಅದೆಲ್ಲ ಏನೂ ಇಲ್ಲ, ಎಲ್ಲದೂ ನಂಬರ್ಸ್ ಅಷ್ಟೇ, ನೀವೇನಕ್ಕೆ ತಲೆ ಕೆಡಿಸ್ಕೋತೀರಿ ಅಂತ.
ಕೆಡಿಸ್ತೇನೆ ಅಂತ.
ಬಟ್ ಈಗ ಹೇಗಾಗುತ್ತೆ, ಮೈಂಡ್ ಹೇಗೆ ವೈರ್ ಆಗಿದೆ ಅಂದ್ರೆ, 11 11 ನೋಡಿ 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 ಅಥವಾ ವೆಯ್ಟ್ ಮಾಡಿ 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 ಆ ಟೈಮ್ ಕರೆಕ್ಟಾಗಿ ನಾವು ನೋಡ್ತೀವಿ ಅದನ್ನ. ಸೊ ನೋಡಿದಾಗ ಇಂಟೆನ್ಷನ್ ಸೆಟ್ ಮಾಡ್ಕೊಂತೀವಿ.
ಹೌದು, ಓಕೆ.
ಬಟ್ ಇನ್ನೂ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಮ್ಯಾನಿಫೆಸ್ಟೇಷನ್ ವರ್ಕ್ ಮಾಡಿದವರು 11 11 ನೋಡಿ ಆ ಟೈಮಲ್ಲಿ ಅಯ್ಯೋ ದೇವ್ರೇ ದೇವ್ರೇ ನನ್ನ ಕಾರ್ ಸಿಗ್ಲಪ್ಪ ಅನ್ನೋಕ್ಕಿಂತ ಆ 11 11 ಟೈಮಲ್ಲಿ ಏನ್ ಆಲೋಚನೆ ಮಾಡ್ತಿದ್ದೀರಿ ಅನ್ನೋದು ಮ್ಯಾನಿಫೆಸ್ಟ್ ಆಗುತ್ತೆ. ಹೀಗಾಗಿ do not wait for 11 11.
Hmm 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 hmm
So positive ಆಟಿಟ್ಯೂಡ್ನಲ್ಲೇ ಇರಿ, ಆವಾಗ ಅದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಕೆಲವರು ಅಂತಾರೆ.
ಹ್ಮ್.
ಆದ್ರೆ ಇನ್ನೊಂದು ರೀತಿ ನೀವು ನೋಡೋದಾದ್ರೆ, 11 11 ನೋಡಿದ ತಕ್ಷಣ ನೀವು ಪಾಸಿಟಿವಿಟಿ ಟಂಗ್ ಅಂತ ಬೆಲ್ ಹೊಡೆದ ತಕ್ಷಣ ಮನೆಗೆ ಹೋಗ್ಬೋದು ಅಂತ ಹೆಂಗ್ ಅನ್ಸುತ್ತೋ ಹಾಗೆ ನರ್ವಸ್ ಸಿಸ್ಟಮ್ ನಿಮ್ಗೆ ಆಕ್ಟಿವೇಟ್ ಆಗಿ ಟಕ್ ಅಂತ ಪಾಸಿಟಿವ್ ಆಟಿಟ್ಯೂಡ್ ಚೇಂಜ್ ಆಗುತ್ತೆ. ಅಫರ್ಮೇಟಿವ್ ಆಗಿ ನಾವು ಓಕೆ ಅಫರ್ಮ್ ಆಗುತ್ತೆ, ಅಫರ್ಮೇಷನ್ಸ್ ವರ್ಕ್ ಆಗುತ್ತೆ ಅನ್ನೋಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತೀವಿ. ಹೀಗಾಗಿ ಆ ಏಂಜಲ್ ನಂಬರ್ಸ್ ಕೂಡ ಎಲ್ಲೊಂದ್ ಕಡೆ ಪಾಸಿಟಿವ್ ಆಗಿ ವರ್ಕ್ ಆಗ್ತಾ ಇದೆ ಜನಕ್ಕೆ ಅಂತ ನನ್ಗನ್ಸುತ್ತೆ. ಸೊ ಯೂಶಲಿ ಹೇಗೆ ನೋಡಿ ಈಗ ಇಟ್ಬಿಡ್ತಿದ್ರು, ಓಕೆ 11 11 ಬಂತು, ಏನೋ ಒಂದು ಹೊಸ ಶುರುವಾತ್ ಆಗುತ್ತೆ, ಏನ್ ಕೇಳೋಣ ಏನ್ ಕೇಳೋಣ, ಓಕೆ ನಾನು ಬಿಸ್ನೆಸ್ ಶುರು ಮಾಡಬೇಕು.
ಓಕೆ, ಬಂತು.
ಸೊ ಅಟ್ಲೀಸ್ಟ್ ಆ ಕಡೆಗೆ ಎಲ್ಲೆಲ್ಲೋ ಹೋಗ್ತಾ ಇರುವಂತಹ ಈ ಒಂದು ಸೋಷಿಯಲ್ ಮೀಡಿಯಾ ಮತ್ತೆ ಗದ್ದಲಗಳು ಎಲ್ಲ ಕಡೆ ಡಿಸ್ಟ್ರಾಕ್ಷನ್ ಇರುವಂಥ ಟೈಮಲ್ಲಿ ಈ 11 11 ಅಥವಾ 444 ಅಥವಾ 555 ಇದೆಲ್ಲ ಕೂಡ ನಿಮ್ಮನ್ನ ವಾಪಸ್ ಎಳ್ಕೊಂಬಂದು ಹಿಡಿದಿಡ್ತಾ ಇದೆ ಅಂದ್ರೆ why not?
ಹ್ಮ್. Okay.
So ಆ ರೀತಿ ರಿವೈರ್ ಮಾಡ್ಕೊಳ್ಳೋದ್ರಿಂದ ಏನ್ ತಪ್ಪು ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್. ಓಕೆ, ಈಗ ಮ್ಯಾನಿಫೆಸ್ಟೇಷನ್ ನಾವ್ ಏನೇ ಇದ್ರೂ ಪಾಸಿಟಿವ್ ಆಗಿ ಅಥವಾ ಋಣಾತ್ಮಕವಾಗಿ ಚಿಂತನೆಯನ್ನ ಮಾಡಬೇಕಾಗತ್ತೆ ಅಂತ.
ಹ್ಮ್
ಈಗ ಕೆಲವೊಂದಷ್ಟು ಜನರು ಇರ್ತಾರೆ, ಐದು ಬೆರಳು ಒಂದೇ ತರ ಇರೋದಿಲ್ಲ.
ಹ್ಮ್
ಈಗ ಒಬ್ರಿಗೆ ನನ್ ಕೆಟ್ಟದಾಗ್ಬೇಕು ಅಂತ ಬಯಸಿದ್ರೆ ಅವರು ಋಣ ಅಥವಾ ನಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಅದು ಆಗತ್ತಾ ಅಂತ.
ನೀವು ಮ್ಯಾನಿಫೆಸ್ಟೇಷನ್ ಬೇರೆಯವ್ರಿಗೋಸ್ಕರ ಮಾಡ್ಕೊಳಕ್ಕಾಗಲ್ಲ.
ನಮ್ಗೋಸ್ಕರ.
ಮ್ಯಾನಿಫೆಸ್ಟೇಷನ್ ನಿಮಗೋಸ್ಕರ, ನಿಮ್ಮ ಗಂಡನೇ ಆಗಿರ್ಲಿ, ನಿಮ್ಮ ಮಗುನೇ ಆಗಿರ್ಲಿ, ನಿಮ್ಮ ತಂದೆನೇ ಆಗಿರ್ಲಿ, ತಾಯಿನೇ ಆಗಿರ್ಲಿ, ಬೇರೆಯವ್ರಿಗೋಸ್ಕರ ನೀವು ಮಾಡ್ಕೊಳಕ್ಕಾಗಲ್ಲ.
ಹ್ಮ್. S.
So it's your life, yours alone.
ಹ್ಮ್ ಹ್ಮ್.
ನಿಮಗೋಸ್ಕರ ಮಾತ್ರ ನೀವು ಮಾಡ್ಕೊಳ್ಳೋದಷ್ಟೇ. ದೇವಸ್ಥಾನದಲ್ಲಿ ಮಾತ್ರ ಸಂಕಲ್ಪ ಬೇರೆಯವ್ರ ಹೆಸರಲ್ಲಿ ಮಾಡ್ಬೋದು, ಮ್ಯಾನಿಫೆಸ್ಟೇಷನ್ ಸಂಕಲ್ಪ ನಮಗೆ ನಾವೇ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ನೀವು ಬೇರೆಯವ್ರಿಗೋಸ್ಕರ ಒಳ್ಳೇದನ್ನ ಬಯಸಿದ್ರೆ ಅದು ನಿಮಗೆ ಒಳ್ಳೇದಾಗತ್ತೆ, ಬೇರೆಯವ್ರಿಗೆ ಕೆಟ್ಟದ್ ಬಯಸಿದ್ರೆ ನಿಮಗೆ ಕೆಟ್ಟದಾಗತ್ತೆ.
ಹ್ಮ್. ಕೆಟ್ಟದ್
ಯಾಕಂದ್ರೆ ನಿಮ್ಮ ಬ್ರೈನ್ಗೆ ನೀವಾ ಬೇರೆಯವರ ಅದು ಯಾರ ಬಗ್ಗೆ ಇರುವಂತಹ ಫೀಲಿಂಗ್ಸ್ ಅನ್ನುವಂಥ ಡಿಫ್ರೆನ್ಸಿಯೇಷನ್ ಗೊತ್ತಿಲ್ಲ, ಆ ಫೀಲಿಂಗ್ಸ್ ಮಾತ್ರ ಗೊತ್ತಿರುತ್ತೆ.
ಹ್ಮ್. ಗೊತ್ತಿರಲ್ಲ.
ಹೀಗಾಗಿನೇ ನಾನು ಬಹಳ ಸಲ ಬಹಳ ಜನಕ್ಕೆ ಹೇಳ್ತಿರ್ತೀನಿ, ನೆಗೆಟಿವ್ ಯಾರ ಬಗ್ಗೆನೂ ಮಾತಾಡಬೇಡಿ, ಅದರಿಂದ ಅವ್ರಿಗೇನು ವ್ಯತ್ಯಾಸ ಆಗೋದಿಲ್ಲ.
ಮಾತಾಡ್ಬೇಡಿ. ಹೌದು.
ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಓದೋದಾಗಿರ್ಬೋದು, ನೋಡೋದಾಗಿರ್ಬೋದು, ಮಲ್ಗೋ ಮುಂಚೆ ಕ್ರೈಮ್ ನ್ಯೂಸ್ಗಳು ನೋಡೋದಾಗಿರ್ಬೋದು, ಅಥವಾ ನೆಗೆಟಿವ್ ಕಮೆಂಟ್ ಹಾಕೋದಾಗಿರ್ಬೋದು, ಜಲಸಿ ಆಗಿರ್ಬೋದು, ಅದೆಲ್ಲ ನಿಮ್ಮ ಲೈಫಲ್ಲಿ ರಿಫ್ಲೆಕ್ಟ್ ಆಗ್ತಾ ಹೋಗುತ್ತೆ.
ಹೆಚ್ಚು.
ಯಾಕಂದ್ರೆ ನಿಮ್ಮ ಬ್ರೈನ್ಗೆ ಆ ವೇರಿಯೇಷನ್ ಗೊತ್ತಿರೋದಿಲ್ಲ, ನಿಮ್ಮ ಬಗ್ಗೆ ಹೇಳ್ತಾ ಇದೀವ, ಬೇರೆಯವ್ರ ಬಗ್ಗೆ ಹೇಳ್ತಾ ಇದೀವ, ಆ ಫೀಲಿಂಗ್ಸ್ ಅಷ್ಟೇ ಟ್ರ್ಯಾಕ್ ಮಾಡುತ್ತೆ.
ಹ್ಮ್ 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 ಹ್ಮ್.
ಆ ಜಲಸಿ ಅನ್ನೋದು ನನ್ನ ಬಗ್ಗೆನ ಬೇರೆಯವ್ರ ಬಗ್ಗೆನ ಅನ್ನೋದು ನನ್ನ ಬ್ರೈನಿಗೆ ಗೊತ್ತಿಲ್ಲ. ಆ ಜಲಸಿ ಅನ್ನುವಂಥ ಒಂದು ಕೆಮಿಕಲ್ ಪ್ರೊಡ್ಯೂಸ್ ಆಗುತ್ತಷ್ಟೇ ನನ್ನ ಬ್ರೈನಲ್ಲಿ ಅಲ್ವಾ. ಸೊ ಅಂತಹ ಸಮಯದಲ್ಲಿ ನೀವು ಬೇರೆಯವ್ರ ಬಗ್ಗೆ ಕೆಟ್ಟದ್ದು ಮಾತಾಡಿದ್ರು ಕೂಡ ಅದು ನಿಮಗೆ ವಾಪಸ್ ಬರುತ್ತೆ.
ಹೌದು.
ಯಾಕಂದ್ರೆ ನಿಮ್ಮ ಬ್ರೈನ್ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳುತ್ತೆ ಹೊರತು ಬೇರೆಯವ್ರಿಗೆ ಅದರಿಂದ ಯಾವುದೇ ರೀತಿ ಡಿಫ್ರೆನ್ಸ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಹೀಗಾಗಿ ಬೇರೆಯವ್ರ ಗೊಡವೆ ನಿಮಗೆ ಯಾಕೆ?
ಹೌದು.
ನೀವು ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ನನ್ಗೆ ಒಳ್ಳೇದಾಗ್ಲಿ, ನನ್ನ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ಸಾಕು, ಅಷ್ಟು ಮಾಡ್ಬೋದಲ್ಲ.
ಹ್ಮ್ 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 ಹ್ಮ್. ಹೌದು.
ಆ್ಯಂಡ್ ಲೋಕದ ಬಾಯಂತೂ ಮುಚ್ಚಕ್ಕಾಗೋದಿಲ್ಲ, ಅಟ್ಲೀಸ್ಟ್ ನನ್ನ ಕಿವಿ ನಾನು ಮುಚ್ಕೋಬೋದಲ್ಲ.
ಹ್ಮ್ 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 ಹ್ಮ್.
I can cut off. ಈ ವ್ಯಕ್ತಿ ನೀವು ನನ್ನನ್ನು ನೋಡಿದಾಗೆಲ್ಲ ಇನ್ ಕಾವ್ಯ ದಪ್ಪ ಆಗ್ಬಿಡಿದೀರಾ, ಇನ್ ಕಾವ್ಯ ಸ್ಕಿನ್ ಹಾಳಾಗೋಗಿದೆ, ಓ ವಯಸ್ಸಾಯ್ತು ನಿಮಗೆ, ನಿಮ್ಮನ್ನು ನೋಡಿದ ತಕ್ಷಣ ನನ್ನಲ್ಲಿ ಆ ಒಂದು ಹೇಗೆ ವಯರ್ ಆಗೋಗಿರುತ್ತೆ, ನಿಮ್ಗೆ ನೋಡಿದ ತಕ್ಷಣ ಓಕೆ ಇವಾಗ ಏನೋ ನೆಗೆಟಿವ್ ಹೇಳ್ತಾರಪ್ಪ ಇವರು. ಸೊ ನನಗೆ ಗೊತ್ತು ನೀವು ನೆಗೆಟಿವ್ ಹೇಳ್ತೀರಾ ಅಂದಮೇಲೆ ನಾಳೆಯಿಂದ ನಾನು ಯಾಕೆ ಕ್ಲೀನ್ ಆನ್ ಮೀಟ್ ಮಾಡಲಿ, ಕಟ್ ಆಫ್ ಆಗ್ಬಿಡ್ತೀನಿ ನಾನು.
ಹ್ಮ್. ಹೌದು.
ಇದೇ ರೀತಿ ಸೊ ನಕಾರಾತ್ಮಕ ಅಂಶಗಳಿಂದ ನಮ್ಮನ್ನು ನಾವು ದೂರ ಮಾಡ್ಕೊಂಡು ಬಂದ್ರೇನೆ ಸಕಾರಾತ್ಮಕ ಅಂಶಗಳನ್ನ ನಮ್ಮನ್ನು ನಾವು ಅಂಶಗಳಿಗೆ ನಮ್ಮನ್ನು ನಾವು ಒಟ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಂಬಂದ್ರೇನೆ ಸಾಕು, ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯ ಮೊದಲನೆಯ ಸ್ಟೆಪ್ ಇದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಪಾಸಿಟಿವ್ ಥಿಂಕಿಂಗ್ ಅಂದ್ರೆ ಜೀವನದಲ್ಲಿ ಬರೀ ಪಾಸಿಟಿವ್ ಆಗುತ್ತೆ ಅಂತಲ್ಲ, ನೆಗೆಟಿವಿಟಿ ನಿಮಗೆ ಇಂಪ್ಯಾಕ್ಟ್ ಆಗದೆ ಇರೋ ಹಾಗೆ ಇರುವಂಥದ್ದು ಪಾಸಿಟಿವ್ ಥಿಂಕಿಂಗ್ ಅಂತ ಹೇಳ್ಬೋದು.
ಪಾಸಿಟಿವ್. ಈಗ ಕೆಲವೊಬ್ರು ಇರ್ತಾರೆ, ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಅದು ಒಳ್ಳೇದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು. ಕೆಟ್ಟದ್ ಬಗ್ಗೆನೇ ತುಂಬಾ ಅಂದ್ರೆ ಓವರ್ ಥಿಂಕ್ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಅವರು ಮ್ಯಾನಿಫೆಸ್ಟೇಷನ್ ಮಾಡೋದ್ರಿಂದ ಅವ್ರ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೋಬಹುದಾ?
ಮ್ಯಾನಿಫೆಸ್ಟೇಷನ್ ವರ್ಕೇ ಆಗಲ್ಲ ಅವ್ರಿಗೆ. ನೀವು ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಂಡು ಮನಸ್ಸನ್ನ ಒಂದು ಚಾನಲೈಸ್ ಮಾಡ್ಕೊಂಡಾಗಷ್ಟೇ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗತ್ತೆ.
ಓಕೆ. ಹ್ಮ್.
ಲೈಕ್ ಫಾರ್ ಎಕ್ಸಾಂಪಲ್, ನೀವು ತುಂಬ ಸುಲಭದ ಎಕ್ಸಾಂಪಲ್, ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಬಯಸೋದು ಒಂದಪ್ಪ ಅಂದರೆ ಟ್ರಾಫಿಕಲ್ಲಿ ಸಿಕ್ಕಾಕೋಬಾರ್ದು. ನಾನು ಟ್ರಾಫಿಕ್ ಸಿಗಬಾರ್ದು, ಟ್ರಾಫಿಕ್ ಸಿಗಬಾರ್ದು, ಟ್ರಾಫಿಕ್ ಸಿಗಬಾರ್ದು, ಟ್ರಾಫಿಕಲ್ಲೇ ಸಿಕ್ಕಾಕೋತೀವಿ ನಾವು.
ಹ್ಮ್
ಅದನ್ನು ಅಟ್ರ್ಯಾಕ್ಟ್ ಮಾಡ್ತೀವಿ. ಅಷ್ಟು ಮಾತ್ರ ಅಲ್ಲ, ನಾವು ಜಾಸ್ತಿ ಅದನ್ನು ನೋಟಿಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಆ ಸ್ಟ್ರೆಸ್ಸಿಂದ ಜಾಸ್ತಿ ಬ್ರೇಕ್ ಹೊಡಿತೀವಿ, ಜಾಸ್ತಿ ಟೆನ್ಷನಲ್ಲಿ ಇರ್ತೀವಿ, ಜಾಸ್ತಿ ಕೂಗಾಡ್ತೀವಿ, ಜಾಸ್ತಿ ರಶ್ ಮಾಡ್ತೀವಿ. ಇದೆಲ್ಲದರಿಂದ ಇನ್ನಷ್ಟು ಡಿಲೇ ಆಗುತ್ತೆ, ಇನ್ನಷ್ಟು ಟ್ರಾಫಿಕಲ್ಲಿ ಸಿಕ್ಕಾಕೋತೀವಿ.
ಹ್ಮ್ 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 ಹ್ಮ್.
So my overall intention should be ನಾನು ಟೈಮಿಗೆ ತಲುಪ್ತೀನಿ, ಎಲ್ಲ ಚೆನ್ನಾಗಾಗುತ್ತೆ. ಅದನ್ನು ಬಿಟ್ಬಿಟ್ಟು ಸಿಕ್ಕಾಕೋಬಾರ್ದು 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 ಅಂದರೆ ಇದೊಂಥರ ನೆಗೆಟಿವ್ ಮ್ಯಾನಿಫೆಸ್ಟೇಷನ್ ಕೂಡ, ಆ ಥರ ಮ್ಯಾನಿಫೆಸ್ಟೇಷನ್ ಥರ ಕೂಡ ವರ್ಕ್ ಆಗುತ್ತೆ.
ಓಕೆ. ಮಾಡುತ್ತಾರೆ. ಹಾ.
ಅದೇ ರೀತಿ ಓವರ್ ಥಿಂಕಿಂಗ್ ಮ್ಯಾನಿಫೆಸ್ಟೇಷನ್ ಅಥವಾ ಲಾ ಆಫ್ ಯೂನಿವರ್ಸ್ನ ಮೊದಲ ಬಹಳ ಇಂಪಾರ್ಟೆಂಟ್ ಏನಂದರೆ ಚೇಸ್ ಮಾಡಬೇಡಿ.
ಹ್ಮ್ ಹ್ಮ್ ಹ್ಮ್.
ಬೇಕು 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 ಡೆಸ್ಪರೇಷನ್ ಇರುತ್ತಲ್ಲ, ಕೇಳಿ, ವರ್ಕ್ ಮಾಡಿ, ಫೋಕಸ್ ಮಾಡಿ, ಸರೆಂಡರ್ ಮಾಡಿ, ಅದು ನಿಮಗೆ ಬರುತ್ತೆ ಅನ್ನೋದು it's a proper rule.
ಬೇಕು ಬೇಕು ಬೇಕು. ಹೌದಾ? ಹ್ಮ್ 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 Hmm
And science ಕೂಡ ಅದೇ ಹೇಳುತ್ತೆ, ನೀವು ಎಷ್ಟು ಡೆಸ್ಪರೇಟ್ ಆಗಿರ್ತೀರಾ ಮಾರ್ಜಿನ್ ಆಫ್ ಎರರ್ಸ್ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್.
ನೀವು ಯಾವಾಗ ಪರ್ಫೆಕ್ಟಾಗಿ ಮೇಕಪ್ ಮಾಡ್ಕೋಬೇಕು ಅಂತ ಅನ್ಕೊಂತೀರಾ ಅವಾಗೆ ಐಲೈನರ್ ಹಿಂಗೆ ಹೋಗುತ್ತೆ, ನಿಮ್ಮ ಸ್ಕಿನ್ ಏನಾದರೂ ಬ್ರೇಕ್ಔಟ್ ಆಗುತ್ತೆ.
ಹೌದು, ಏನಾದ್ರೂ ಒಂದಾಯ್ತು. ಖಂಡಿತ.
ಯಾವಾಗ ಬೇಗ ಎದ್ದೇಳಬೇಕು ಅಂತೀರಾ ಅವಾಗೆ ರಾತ್ರಿ ನಿದ್ದೆ ಬರಲ್ಲ. ಸೊ ಓವರ್ ಸ್ಟ್ರೆಸ್ ಮಾಡೋದ್ರಿಂದ ನಿಮ್ಗೆ ಏನನ್ನೂ ಕೂಡ ಸರಿಯಾಗಿ ಕೇಂದ್ರೀಕರಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಓವರ್ ಥಿಂಕಿಂಗ್ ಮಾಡೋರಿಗೆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಆಗಲ್ಲ.
ಇದಕ್ಕೋಸ್ಕರನೇ ಮೆಡಿಟೇಟ್ ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿ, ಎಕ್ಸಸೈಸ್ ಮಾಡಿ, ಆಮೇಲೆ ಮ್ಯಾನಿಫೆಸ್ಟೇಷನ್ ಮಾಡಿ ವರ್ಕ್ ಆಗತ್ತೆ ಅಂತ ಹೇಳೋದು.
ಹ್ಮ್ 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 ಹ್ಮ್. ಈಗ ಕಾರ್ಯಕ್ರಮ ಕೂಡ ನೋಡ್ತಾ ಇರ್ತಾರೆ, ಅವರಿಗೆ ನಾನೀಗ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ನನ್ನ ಗುರಿಯನ್ನ ಸಾಧಿಸ್ಬೇಕು ಅಂತ ಇರುತ್ತೆ.
ಹ್ಮ್
ಸೊ ಅಂತವ್ರಿಗೆ ಏನ್ ಸಲಹೆ, ಹೇಗ್ ಮಾಡಿದ್ರೆ ಅವರು ಅದಕ್ಕೆ ಹತ್ರ ಆಗಬಹುದು ಅಂತ?
ಹ್ಮ್ Okay, step by step.
Hmm.
So ಮೊಟ್ಟ ಮೊದಲನೇದಾಗಿ ನಿಮಗೆ ಜೀವನದಲ್ಲಿ ಏನು ಅಗತ್ಯ ಇದೆ ಅನ್ನೋದನ್ನು ಬರೀರಿ.
ಗುರಿ
ಅಂದರೆ ಫಾರ್ ಎಕ್ಸಾಂಪಲ್, ನೀವೇನನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ಬಯಸ್ತೀರಿ. ನನಗೀಗ ಕನ್ನಡದಲ್ಲಿ, ಕನ್ನಡ ಲಿಟ್ರೇಚರಲ್ಲಿ PhD ಮಾಡಬೇಕು ಅನ್ನುವಂಥದ್ದು ಒಂದಿದೆ ಅಂತ ಅಂದ್ಕೊಳ್ಳಿ.
ಮಾಡ್ಬೇಕು. ಹ್ಮ್
ಅದಾಗಿರೋ ಹಾಗೆ ಅದನ್ನು ಯಾಕೆ ಮಾಡಬೇಕು ಅನ್ನೋ ಕ್ಲಾರಿಟಿ ಮೊದಲು ತೊಗೊಳ್ಳಿ. ಅದರಿಂದ ನನಗೇನು ಸಿಗುತ್ತೆ, ನನಗೆ ಖುಷಿ ಸಿಗುತ್ತಾ, ನನಗೆ ಹೆಸರು ಸಿಗುತ್ತಾ, ಅಥವಾ ನನಗೊಂದು ಏನೋ ಮಾಡಿದ್ದೀನಿ ಅನ್ನುವಂಥ ಒಂದು ಸಾರ್ಥಕತೆ ಸಿಗುತ್ತಾ, ಅಥವಾ ಬೇರೆ ಯಾರಿಗೋಸ್ಕರನೋ ಮಾಡ್ತಾ ಇದ್ದೀನಿ, ಏನು ನನ್ನ ಇಂಟೆನ್ಷನ್, ಆ ಒಂದು ಕ್ಲಾರಿಟಿ ಕ್ಲಿಯರ್ ಇಟ್ಕೊಳ್ಳಿ.
ಹ್ಮ್.
ಓಕೆ, ಅದಾದ ನಂತರ ಅದನ್ನು ಓದಿ. ಓಕೆ, ಅದ ನಂತರ ಅದನ್ನು ಮಾಡೋದಕ್ಕೆ ನನಗೇನು ಅಡ್ಡ ಬರ್ತಾ ಇದೆ,
ಓಕೆ. ಹ್ಮ್ ಹ್ಮ್ ಹ್ಮ್
ಏನು ನನಗಿರುವಂಥ ಸವಾಲುಗಳೇನು, ನನಗೆ ಟೈಮ್ ಇಲ್ವಾ, ಸ್ಕೆಡ್ಯೂಲ್ ಮಾಡ್ಕೊಳಕ್ಕಾಗ್ತಿಲ್ವಾ, ಅದನ್ನೊಂದು ಬರೆದಿಟ್ಕೊಳ್ಳಿ.
ಹ್ಮ್.
ಅದಾದ ನಂತರ ಏನು ಅಡ್ಡ ಬರ್ತಿದೆ ಅಂತ ಆಗಿದ್ದನ್ನು ಸುಟ್ಟು ಹಾಕ್ಬಿಡಿ. ನಾನು ಅದು ಆಲ್ರೆಡಿ ಮಾಡಿರೋ ಹಾಗೆ ಬರೀರಿ,
ಅಂದ್ರೆ ಬರ್ದಿರೋ ಪೇಜನ್ನೇ ಸುಟ್ಟಾಕೋದು.
ಬರೆದ್ಬಿಡಿ, ಸುಟ್ಟು ಹಾಕ್ಬಿಡಿ.
ಹ್ಮ್.
ಆಮೇಲೆ ಬರೀರಿ. ಪ್ರತಿ ರಾತ್ರಿ ಕೆಲವರು 3 ಸಲ, 5 ಸಲ, 8 ಸಲ ಬರೀತಾರೆ, ಕೆಲವರು 21 ಸಲ ಬರೀತಾರೆ, whatever it is. So ಬರೀರಿ.
okay. ಹ್ಮ್
ಬರೆದ್ಬಿಟ್ಟು ಅದನ್ನು ಕನ್ನಡಿ ಮುಂದೆ ನಿಂತ್ಕೊಂಡು ಓದಿ.
ಹ್ಮ್ ಹ್ಮ್.
ನಾನಿವತ್ತು ಕನ್ನಡದಲ್ಲಿ PhD ಮಾಡಿದ್ದೀನಿ, ಅದು ನನಗೆ ಬಹಳ ಹೆಮ್ಮೆ ಕೊಡ್ತಾ ಇದೆ. ಕನ್ನಡದ ಬಗ್ಗೆ ನನಗೆ ಇರುವಂತಹ ಪ್ರೇಮವನ್ನು ಅದು ರಿಫ್ಲೆಕ್ಟ್ ಮಾಡ್ತಾ ಇದೆ.
ಮಾಡ್ತಾ ಇದೆ. ಹ್ಮ್
ಮತ್ತು ನನಗೆ ಇವತ್ತು ಜೀವನದಲ್ಲಿ ನಾನೇನೋ ಸಾಧಿಸಿದಂತಹ ಒಂದು ಹೆಮ್ಮೆ ಇದೆ, ಇದರಿಂದ ನನ್ನ ಮನೆಯವ್ರು ಬಹಳ ಖುಷಿಯಿಂದ ಇದ್ದಾರೆ ಅಂತ ಓದ್ಕೊಳ್ಳಿ.
ಹ್ಮ್ ಹ್ಮ್.
ಪದೇ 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 ಹೀಗೆ ಹೇಳೋದ್ರಿಂದ ಆ ಒಂದು ಖುಷಿ ಮತ್ತು ಹೆಮ್ಮೆ ನಿಮ್ಮ ಬ್ರೈನಲ್ಲಿ ರಿಜಿಸ್ಟರ್ ಆಗುತ್ತೆ. ಅದಾದ ನಂತರ ಅಲ್ಲಿಗೆ ಬಿಟ್ಬಿಡಿ, ಆ ಟೈಮ್ನ ಡೆಡಿಕೇಟ್ ಮಾಡಿ ಬಿಟ್ಬಿಡಿ.
ಹ್ಮ್.
ನೆಕ್ಸ್ಟ್ ಡೇ ಬೆಳಗಿಂದ ಎದ್ದು ಕನ್ನಡದಲ್ಲಿ PhD ಮಾಡಬೇಕು ಅಂದರೆ ಅದಕ್ಕೆ ಹೋಗಿ ಫಸ್ಟು ಎನ್ರೋಲ್ ಆಗಿ. ಲಾಟ್ರಿ ಹೊಡಿಬೇಕು ಅಂದರೆ ಲಾಟ್ರಿ ಟಿಕೆಟ್ ತಗೋಬೇಕಲ್ವಾ?
ಓದ್ಬೇಕಂದ್ರೆ ತಗೋಬೇಕು.
ಸೊ ಮ್ಯಾನಿಫೆಸ್ಟೇಷನ್ ಜರ್ನಿ ಶುರು ಮಾಡಬೇಕು ಅಂದರೆ ಯಾಕೆ ಬೇಕು ಅನ್ನುವಂಥ ಕ್ಲಾರಿಟಿ ತಗೊಳ್ಳಿ.
ಇರ್ಬೇಕು. ಹ್ಮ್.
ಅದು ಅಡ್ಡ ಬರ್ತಾ ಇರೋದು ಏನು ಅನ್ನೋದನ್ನು ರಿಲೀಸ್ ಮಾಡಿ, ಆ ಕ್ಲಾರಿಟಿ ತೊಗೊಂಡು ಅದು ನಡೆದಿರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ಅದಾದ ನಂತರ ಅದಕ್ಕೆ ತಕ್ಕ ಹಾಗೆ ವರ್ಕ್ ಮಾಡಿ, ಅವಾಗ ಡೆಫಿನೆಟ್ಲಿ ಮ್ಯಾನಿಫೆಸ್ಟೇಷನ್ ವರ್ಕ್.
ಓಕೆ. ಈಗ ಮ್ಯಾನಿಫೆಸ್ಟೇಷನ್ ಹಾಗೆ ವಿಷನ್ ಬೋರ್ಡ್ ಅಂತ ಆಲ್ರೆಡಿ ಬರ್ದಿಟ್ಟಿರ್ತಾರೆ.
ಹ್ಮ್
ಈಗ ಇತ್ತೀಚಿನ ದಿನಗಳಲ್ಲಿ ರೀಲ್ಸ್ ಕೂಡ ಆಗ್ತಾ ಇದೆ ಅದು.
ಹ್ಮ್
ನಾನು ಇದನ್ನ ವಿಷನ್ ಬೋರ್ಡಲ್ಲಿ ಬರ್ಕೊಂಡಿದ್ದೆ, ಈಗ ಆಗಿದ್ದೀನಿ, then ಮತ್ತೆ ನಾವು ಅಂತ.
ಹ್ಮ್ ಹ್ಮ್
ಅದಕ್ಕೆ ಎರಡಕ್ಕೂ ಸಂಬಂಧ ಇದೆಯಾ ಅಥವಾ ಎರಡೂ ಒಂದೇನಾ?
ಖಂಡಿತ ನಿಮ್ಮ ಮ್ಯಾನಿಫೆಸ್ಟೇಷನ್, ನೀವು ಮಾಡ್ಕೊಳ್ಳುವಂಥ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಎಷ್ಟು ಸ್ಪೆಸಿಫಿಕ್ ಆಗಿದ್ರೆ ಅಷ್ಟು ಒಳ್ಳೆಯದು.
ಹ್ಮ್ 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 ಹ್ಮ್.
ಸೊ ನೀವು ವಿಷನ್ ಬೋರ್ಡ್ ಮಾಡಿದಾಗ ಏನಾಗುತ್ತೆ, ಇದೇ ಮನೆ ಬೇಕು ನನಗೆ, ಇದೇ ಕಾರ್ ಬೇಕು ನನಗೆ, ಇದೇ ಕಲರಿನ ಇದೇ ಕಾರ್ ಬೇಕು ಅಂತಂದ್ರೆ ಅದು ಇನ್ನಷ್ಟು ಸ್ಪೆಸಿಫಿಕ್ ಆಗಿ ನಿಮ್ಮ ಮೈಂಡಲ್ಲಿ ರಿಜಿಸ್ಟರ್ ಆಗುತ್ತೆ. ಹೀಗಾಗಿ ವಿಷನ್ ಬೋರ್ಡ್ ಯಾವಾಗಲೂ ಹೆಲ್ಪ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಬಹಳ ಜನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿರೋರ್ನ ನೋಡಿ ಆಲ್ಮೋಸ್ಟ್ ಅವ್ರು ಏನು ಬರ್ದಿಟ್ಕೊಂಡಿರ್ತಾರೆ ಬಹಳ ಸ್ಪೆಸಿಫಿಕ್ ಆಗಿ, ನನಗೆ ಕೆಂಪು ಬಣ್ಣದ ಈ ಮಾಡೆಲ್ನ ಈ ಕಾರೇ ಬೇಕು ಅಂತ ಬರ್ದಿಟ್ಟಿರ್ತಾರೆ.
ಅದು ಹೌದು, ಅದು. ಹ್ಮ್.
ಸೊ ಸ್ಪೆಸಿಫಿಕ್ ಆಗಿರಿ. ಸ್ಪೆಸಿಫಿಕ್ ಆಗಿರುವಂಥದ್ದು ನಿಮ್ಗೊಂದು ಕ್ಲಾರಿಟಿನೂ ಕೊಡುತ್ತೆ, ನಿಮ್ಗೊಂದು ಡೈರೆಕ್ಷನ್ನು ಕೊಡುತ್ತೆ. ಹೀಗಾಗಿ ಏನೇ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾದ್ರೂ ಸ್ಪೆಸಿಫಿಕ್ ಡೀಟೇಲ್ಸ್ನ ಬರ್ಕೊಳ್ಳಿ, ಅದು ನಿಮಗೆ ಬಹಳ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ನಾವು ಯೋಚನೆ ಮಾಡೋದಲ್ಲ, ಅದರ ಗುರಿಯೊಳಗೆ ಸಾಗುವಂತಹ ಎಷ್ಟೋ ಹಾದಿಗಳು ಕೂಡ ಕಷ್ಟ ಇರುತ್ತೆ. ಸೊ ಅದನ್ನೆಲ್ಲವನ್ನ ಮೆಟ್ಟಿ ಕೂಡ ಹೋಗ್ಬೇಕಾಗುತ್ತೆ.
ಹ್ಮ್
ಕೇವಲ ನಾವು ಕೂತ್ಕೊಂಡು ಎಲ್ಲ ಬೇಕು ಅಂದ್ರೆ ಆಗಲ್ಲ, ಅದಕ್ಕೋಸ್ಕರ ನಾವು ಕೆಲಸನೂ ಕೂಡ ಮಾಡ್ಬೇಕಾಗುತ್ತೆ. ಆ ರೀತಿನೂ ನಮ್ಮ ಮೈಂಡನ್ನ ಫಿಕ್ಸ್ ಮಾಡ್ಕೋಬೇಕು.
ಖಂಡಿತವಾಗ್ಲು. ಸಿ, ಎಲ್ಲ ಮ್ಯಾನಿಫೆಸ್ಟೇಷನ್ ಥಿಯರಿ ಕೂಡ ನಿಮಗೆ ನಿಮ್ಮ ಫೋಕಸ್ನ, ನಾನು ಹೇಳಿದ ಹಾಗೆ RAS ಅಂತ ಹೇಳಿದೆ ಅಲ್ವಾ ನಾನು, ರೆಟಿಕ್ಯುಲರ್ ಆಕ್ಟಿವೇಶನ್ ಸಿಸ್ಟಮ್ ಏನಿದೆ ಎಲ್ಲ ಬಣ್ಣದ ಪೈಕಿ ಈಗ ನಾನು ನನ್ನ ಎಡಗೈನ ನೋಡದೆ ಮಾತಾಡಿ ನೀವು ಅಂತ ಹೇಳ್ತೀನಿ.
ಹ್ಮ್. ಹ್ಮ್. ಬಟ್ ನಾ ಸರಿ ಹೋಗಿದೆ.
ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕಣ್ಣಲ್ಲಿ ಎಡಗೈ ಮೇಲೆ ಹೋಗ್ತಾ ಇರುತ್ತೆ, ಯಾಕಂದ್ರೆ ನಿಮ್ಗೆ ಅದು ಬೇಕು ಅನ್ನೋದು ಗೊತ್ತಿದೆ. ಅದೇ ರೀತಿ ನಿಮ್ಮ RAS ನಿಮಗೆ ಬೇಕಾಗಿರುವಂತಹ ವಸ್ತುವಿನ ಮೇಲೆ ಜಾಸ್ತಿ ನಿಮ್ಮನ್ನ ಚಾನಲೈಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್.
ಫಾರ್ ಎಕ್ಸಾಂಪಲ್, ನಿಮಗೆ ನೀಲಿ ಬಣ್ಣದ ಒಂದು ಕಾರ್ ಬೇಕು, ಹೋದಾಗೆಲ್ಲ ನೀಲಿ ಬಣ್ಣದ ಕಾರ್ ನೋಡ್ತೀರಿ, ಅದ್ರೊಳಗೆ ಕೂತಿರೋರು ಹೇಗೆ ಕೂತಿದ್ದಾರೆ ನೋಡ್ತೀರಿ, ಅವ್ರ ಖುಷಿ ನೋಡ್ತೀರಿ, ಅವ್ರು ಎಷ್ಟು ಒಂದು ಬಿಗುಮಾನದಿಂದ ಕೂತಿರ್ತಾರೆ ಅಂತ ನೋಡ್ತೀರಿ, ಅವರೊಂದು ಗತ್ತನ್ನು ನೋಡ್ತೀರಿ, ಅಲ್ಲಿ ನಾನಿದ್ರಿ ಅಂತ ಅಂದ್ಕೊಂತೀರಿ.
ಹ್ಮ್. ಹ್ಮ್.
ಸೊ ಅದು ಹಾಗೆ ಮ್ಯಾನಿಫೆಸ್ಟ್ ಆಗ್ತಾ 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 ಅದ್ರ ಕಡೆಗೆ ನೀವು ವರ್ಕೂ ಮಾಡ್ತಾ ಹೋಗ್ತೀರಿ, ನಿಮ್ಗೆ ಅದಕ್ಕೆ ತಕ್ಕ ಹಾಗಿರೋ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಪ್ರತಿದಿನ ನೀವು ನ್ಯೂಸ್ ಪೇಪರ್ ನೋಡ್ತೀರಿ, ಬಟ್ ನಿಮ್ಮ ಕೆಲಸ ಹುಡ್ಕೋವಾಗ ಮಾತ್ರ ವೇಕೆನ್ಸಿ ಲಿಸ್ಟಿಗೆ ಹೋಗ್ತೀರಿ.
ಹೌದು.
ಗಂಡು ಅಥವಾ ಹೆಣ್ಣನ್ನು ಹುಡ್ಕೋವಾಗ ಮಾತ್ರ ಮ್ಯಾಟ್ರಿಮೋನಿಯಲ್ ಸೈಟ್ ನನಗೆ ದೊಡ್ಡದಾಗಿ ಕಾಣಿಸುತ್ತೆ.
ಹ್ಮ್.
ಸೊ ನಮಗೆ ಗೊತ್ತಿಲ್ಲದೆ ನಮ್ಮ ಬ್ರೈನ್ ಅವಕಾಶಗಳ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ, ಆ ಡೈರೆಕ್ಷನ್ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ. ಅವೆಲ್ಲಕ್ಕೂ ಹಾಕುವಂಥ ಫೌಂಡೇಶನ್ನೇ ಮ್ಯಾನಿಫೆಸ್ಟೇಷನ್ ಥಿಯರಿ ಅನ್ನೋದು ಬಿಟ್ಟರೆ it is definitely not miracle.
ಹ್ಮ್ ಹ್ಮ್.
ಅದೊಂದು ತಪ್ಪು ಕಲ್ಪನೆ ಜನರಲ್ಲಿದೆ. ಏನಪ್ಪ ಅಂದರೆ ಇವತ್ತಿಲ್ಲಿ ಬರ್ದಿಟ್ಬಿಡ್ತೀನಿ, ನಾಳೆ ಅದಾಗಿ ಹೋಗುತ್ತೆ, ಅದೇನು ಮಾಟ ಮಂತ್ರ ಮಾಯಾ ಅಲ್ಲ ಅದು.
ಹೌದು ಹೌದು ಹೌದು.
It is process, it is a process.
hmm hmm.
ಅದನ್ನು ನೀವು ಕೇಳ್ತೀರಿ ಯೂನಿವರ್ಸ್ ಹತ್ರ, ಅದನ್ನ ಪಡ್ಕೊಳ್ಳೋ ಅರ್ಹತೆ ನನಗಿದೆ ಅಂತ ಯೂನಿವರ್ಸ್ಗೆ ಅರ್ಥ ಮಾಡಿಸ್ತೀರಿ.
ಹ್ಮ್ ಹ್ಮ್.
ಈ ಮೂಲಕ ನಿಮಗೆ ನೀವು ಅರ್ಥ ಮಾಡ್ಕೋತೀರಿ, ಅದರ ಕಡೆಗೆ ನಿಮ್ಮ ಪ್ರಯಾಣ ಶುರುವಾಗತ್ತೆ, ಅದು ನಿಮ್ಮ ಜೀವನಕ್ಕೆ ಬರುತ್ತೆ.
ಓಕೆ. ಈಗ ತುಂಬಾ ವರ್ಷಗಳಾಗಿರುತ್ತೆ, ಆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ಕೂಡ ತುಂಬಾ ವರ್ಷಗಳಾಗಿರುತ್ತೆ. ಆದ್ರೂ ನನ್ಗೆ ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತ ಅನ್ನೋರು ಕೂಡ ಇದ್ದಾರೆ. ಸೊ ಅವ್ರಿಗೆ ಏನ್ ಹೇಳ್ತೀರಿ?
ಅದೇ ಒಂದು, ಏನಕ್ಕೆ ಮ್ಯಾನಿಫೆಸ್ಟೇಷನ್ ಆಗಿರಲ್ಲ ಅನ್ನೋಕ್ಕೆ ಒಂದಷ್ಟು ಕಾರಣಗಳಿರುತ್ತೆ.
ಹ್ಮ್.
ಒಂದು, ಅವ್ರಿಗೆ ಯಾಕೆ ಅದು ಬೇಕು ಅನ್ನೋದಕ್ಕೆ ಕ್ಲಾರಿಟಿ ಇರೋದಿಲ್ಲ, ಅವ್ರಿಗೇನು ಬೇಕು ಅನ್ನೋದಕ್ಕೆ ಕ್ಲಾರಿಟಿ ಇರೋದಿಲ್ಲ, ಅವ್ರಿಗೆ ಬೇಕಾಗಿರೋದನ್ನ ಪಡ್ಕೊಳ್ಳೋದಕ್ಕೆ ಏನು ಅಡ್ಡ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ, ಅಥವಾ ಅವ್ರು ಅದನ್ನು ಪಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರ ಕ್ಲಾರಿಟಿ ಇರೋದಿಲ್ಲ.
ಇರೋದಿಲ್ಲ. ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲದರ ಮಧ್ಯೆ ಕೆಲವರಿಗೆ ಎಲ್ಲ ಇದೆ, ಆದರೆ ನನ್ನ ಬಗ್ಗೆ ನನಗೆ ಅಪನಂಬಿಕೆ ಇದೆ.
ಹ್ಮ್.
ಲೈಕ್ ಕೆಲವರು ಆಡಿಷನ್ಸ್ ಕೊಡ್ತಾ ಇರ್ತಾರೆ ಸೀರಿಯಲ್ಗಳಿಗೆ, ಸಿನಿಮಾಗಳಿಗೆ ಎಲ್ಲ. ಹೋಗೋಕ್ಕಿಂತ ಮುಂಚೆನೆ ಅಯ್ಯೋ ಬಂದರೆ ಬಂತು, ಹೋದರೆ ಹೋಯ್ತು ಬಿಡು, ಬರಲ್ಲ ಅಂದ್ಕೋತೀನಿ ನೋಡೋಣ, ಅಥವಾ ಎಕ್ಸಾಮ್ ಬರೆಯೋಕೆ ಹೋಗ್ತಾರೆ, 35 ಮಾರ್ಕ್ ಬಂದರೆ ಸಾಕು ಗುರು ಅಂತ ಅನ್ಕೊಂಡು ಹೋಗ್ತಾರೆ.
ಹೋಯ್ತು.
ಆ ಆ್ಯಟಿಟ್ಯೂಡೇ ನಿಮ್ಗೆ ಅರ್ಧ ನಿಮ್ಮನ್ನು ನೀವೇ ಎಲ್ಲ ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಡ್ತೀರಾ ಅಲ್ವಾ?
ಹೌದು.
ಸೊ ನಾನು ಆಗಲೇ ನ್ಯೂರೋಪ್ಲಾಸ್ಟಿಸಿಟಿ ಅನ್ನುವಂಥ ಒಂದು ಅದ್ಭುತವಾದಂಥ ವರ್ಡ್ ಹೇಳಿದೆ. It is scientific, ಆಯಿತಾ?
ಹ್ಮ್ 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 ಹ್ಮ್.
ಹೇಗೆ ಅಂದರೆ ನಿಮ್ಮ ಬ್ರೈನ್ಗೆ ಪ್ರತಿ ಒಂದು ಥಾಟ್ನೂ ಕೂಡ ನೀವು ಹೇಗೆ ರಿಪಿಟೇಟಿವ್ ಆಗಿ ಮಾಡ್ತಾ ಇದ್ರೆ ಅದು ರೀವೈರ್ ಮಾಡಿ ಅದನ್ನು ಕರೆಕ್ಟಾಗಿ ನಿಮ್ಮ ಎನರ್ಜೀಸ್ ಜೊತೆಗೆ ಅಲೈನ್ ಮಾಡುವಂಥ ಕೆಪಾಸಿಟಿ ಇರುವಂಥ ಒಂದು ಸೈಂಟಿಫಿಕ್ ಟರ್ಮ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳ್ತೀವಿ. ಅದೇ ಮ್ಯಾನಿಫೆಸ್ಟೇಷನ್ ಥಿಯರಿ.
ಹ್ಮ್ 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 ಹ್ಮ್.
ಸೊ ಇದೆಲ್ಲ ಸುಳ್ಳು ಅಂತೆಲ್ಲ ಹೇಳೋರಿಗೆ this is my answer. So ನಿಮ್ಮ ಬ್ರೈನ್ನ ರೀವೈರ್ ಮಾಡಿ, I deserve it, ನಾನು 75% ಅಥವಾ 90% ಪಡ್ಕೊಳ್ಳೋಕ್ಕೆ ನನಗೆ ಅರ್ಹತೆ ಇದೆ, ಯೋಗ್ಯತೆ ಇದೆ, ಅಗತ್ಯ ಇದೆ, ನಾನು ಆ ಕಡೆಗೆ ಕೆಲಸ ಮಾಡ್ತೀನಿ ಅಂತ ರೀವೈರ್ ಮಾಡಿ, ಪದೇ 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 ರೀವೈರ್ ಮಾಡಿ, ಡೆಫಿನೆಟ್ಲಿ ನಿಮ್ಮ ಕಾನ್ಸಂಟ್ರೇಷನು ಆ ಕಡೆಗೆ ಹೋಗುತ್ತೆ, ನೀವು ಗೆಲ್ತಾ ಹೋಗ್ತೀರಿ.
ಅರ್ಹತೆ ಇದೆ.
ಹೀಗಾಗಿ ಅದೊಂದಿರುತ್ತೆ. ಇನ್ನೊಂದು ನೊಸಿಬೋ ಎಫೆಕ್ಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಜಪಾನಿನ ಒಬ್ಬರು ಸೈಂಟಿಸ್ಟ್, I think ಅವರ ಹೆಸರು ಎಮೋಟೋ, ಡಾಕ್ಟರ್ ಎಮೋಟೋ ಅಂತ ಅನ್ಸುತ್ತೆ. ಅವ್ರು ಏನು ಮಾಡ್ತಾರೆ ಅಂತಂದರೆ ಒಂದು 4 ಗ್ಲಾಸಲ್ಲಿ ನೀರಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಗ್ಲಾಸಲ್ಲಿ ನೀರಿಟ್ಟು ಒಂದು ಮ್ಯೂಸಿಯಮಲ್ಲಿ ಇಡ್ತಾರೆ. ಒಂದ್ರ ಮೇಲೆ ಹಿಟ್ಲರ್, ಒಂದ್ರ ಮೇಲೆ ಮದರ್ ತೆರೆಸಾ, ಇನ್ನೊಂದ್ರ ಮೇಲೆ ವಿನ್ಸ್ಟನ್ ಚರ್ಚಿಲ್, ಇನ್ನೊಂದ್ರ ಮೇಲೆ ಇನ್ನೊಬ್ರು ಯಾರ್ದೋ ಹೆಸರು, ಚಾರ್ಲಿ ಚಾಪ್ಲಿನ್ ಹೆಸರು ಹೀಗೆ ಬರ್ದಿರ್ತಾರೆ. ಹೋಗೋ ಬರೋರೆಲ್ಲ ಅದನ್ನ ನೋಡ್ಕೊಂಡು ಹೋಗ್ತಾರೆ.
ಓಕೆ. ಹಾಂ ಹಾಂ.
ಓಕೆ, ಹೋಗೋ ಬರೋರೆಲ್ಲ ಅದನ್ನು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಒಂದಷ್ಟು ಜನ ಬಂದು ಹೋಗಾದ್ಮೇಲೆ ಆ ನೀರಿನ ಮಾಲಿಕ್ಯುಲರ್ ಫಾರ್ಮುಲಾ ಸ್ಟ್ರಕ್ಚರ್ ಏನಿರುತ್ತೆ ಅದನ್ನು ಮೈಕ್ರೋಸ್ಕೋಪಿನಡಿ ಟೆಸ್ಟ್ ಮಾಡಿದಾಗ ಯಾವ ಗ್ಲಾಸಿನ ಮೇಲೆ ಒಳ್ಳೆಯ ಗುಣಗಳಿರುವಂಥ, ಆದರ್ಶಗಳಿರುವಂಥ, ನಮ್ಮಲ್ಲಿ ಪಾಸಿಟಿವಿಟಿನ ಹೆಚ್ಚು ಮಾಡುವಂಥ ವ್ಯಕ್ತಿಗಳ ಹೆಸರು ಬರ್ದಿದ್ಯೋ ಅದ್ರ ಮುಂದೆ ಪಾಸಾಗೋರೆಲ್ಲ ಆ ಎನರ್ಜಿನ ಅದಕ್ಕೆ ಟ್ರಾನ್ಸ್ಫರ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್.
ಆ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಬ್ಯೂಟಿಫುಲ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಈ ಏನದು ನಮ್ಮ ಹಿಟ್ಲರ್ದಾಗಿರ್ಬೋದು, ಈ ರೀತಿ ನಕಾರಾತ್ಮಕ ಆಲೋಚನೆಗಳನ್ನ ನಮ್ಮಲ್ಲಿ ತರುವಂತಹ ವ್ಯಕ್ತಿಗಳೇನಿದ್ದಾರೆ ಅವ್ರ ಮುಂದೆ ಹಿಂಗೆ ಪಾಸ್ ಆದಾಗ ಅವ್ರ ಎಮೋಷನ್ಸ್ ಏನ್ ಕೊಟ್ಟಿರ್ತಾರಲ್ಲ, ಆ ಇಡೀ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಕೆಟ್ಟದಾಗಿ ಬದಲಾಗಿರುತ್ತೆ, ತುಂಬಾ ಡಿಫಾರ್ಮೇಟಿವ್ ಆಗಿ ಬದಲಾಗಿರುತ್ತೆ.
ಅದು
It is there on YouTube, ನೀವು ಅದನ್ನ ಚೆಕ್ ಮಾಡ್ಬೋದು.
ಹೌದು.
ಈ ರೀತಿ ನೊಸಿಬೋ ಎಫೆಕ್ಟ್ ಅನ್ನೋದು ತುಂಬಾ ಮನುಷ್ಯನ ಮೇಲೆ ಒಂದು ಸೆಕೆಂಡ್ ಬರುವಂಥ ನೆಗೆಟಿವ್ ಆಲೋಚನೆ ಕೂಡ ಬಹಳವಾಗಿ ರಿವೈರ್ ಆಗ್ಬೋದು, ಬಹಳವಾಗಿ ನಿಮ್ಮ ಇಡೀ ಪ್ರಗತಿಯನ್ನು ಕುಂಠಿತ ಮಾಡ್ಬೋದು. US ಅಲ್ಲಿರುವಂತಹ ಒಂದು ಜೈಲಿನಲ್ಲಿ ಒಂದು ಎಕ್ಸ್ಪೆರಿಮೆಂಟೇಷನ್ ನಡೆಯುತ್ತೆ. ಇನ್ನೇನು ಮರಣದಂಡನೆಗೆ ಒಳಗಾಗಿರುವಂತಹ ಒಬ್ಬ ಕೈದಿಗೆ ಏನ್ ಮಾಡ್ತಾರೆ ಅಂತಂದ್ರೆ, ಅವನನ್ನ ಒಂದು 15 ದಿನಗಳ ಕಾಲ ನಿನ್ನನ್ನ ಹಾವು ಕಚ್ಚಿ ಸಾಯಿಸ್ತೀವಿ, ಹಾವಿಂದ ಕಚ್ಚಿಸಿ ನಿನ್ನನ್ನು ಸಾಯಿಸ್ತೀವಿ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ತಾ ಇರ್ತಾರೆ.
ದಂಡದ ಮಾಡ್ಬಿಡ್ತಾರೆ.
ಕೊನೆಗೆ ಅವನನ್ನ ಒಂದು ಚೇರ್ ಮೇಲೆ ಕೂಡಿಸ್ತಾರೆ, ಕಣ್ಣು ಕಟ್ತಾರೆ, ಒಂದು ಪಿನ್ ತಗೊಂಡು ಚುಚ್ತಾರೆ, ಹಾವು ಕಚ್ತು ಅಂತ ಅವ್ನು ಸತ್ತೇ ಹೋಗ್ತಾನೆ. ಯಾಕಂದ್ರೆ ನಿಮ್ಮ ಬ್ರೈನ್ ಅಷ್ಟು ವೈರ್ ಆಗಿರುತ್ತೆ.
ಬ್ರೈನ್
That is the most powerful. ನಮ್ಮ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋ ಹಾಗೆ ನಿನ್ನ ಮೆದುಳಿಗಿಂತ ಅಥವಾ ನಿನ್ನ ಅಂತಃಶಕ್ತಿಗಿಂತ ದೊಡ್ಡ ಪವರ್ಫುಲ್ ಇಡೀ ಪ್ರಪಂಚವೇ, ಇಡೀ ಬ್ರಹ್ಮಾಂಡನೇ ನಿನ್ನ ತಲೆಯಲ್ಲಿದೆ ಅಂತ ಹೇಳ್ತಾನೆ.
ದೊಡ್ಡ ಸರ್
ಅದು ಭಗವಂತನ ಮತ್ತೆ ನಿನ್ನ ಮಧ್ಯೆ ಇರುವಂತಹ ತಂತು, ಅದನ್ನ ನಾವು ಹಿಡಿದಿಟ್ಕೋತಾ ಇದೀವಿ ನಮ್ಮ ಲಿಮಿಟೇಷನ್ಸ್ ಇಂದ. ಬಿಟ್ರೆ ಎಲ್ಲವನ್ನೂ ಸೃಷ್ಟಿ ಮಾಡುವಂತಹ ಒಂದು ಅತ್ಯದ್ಭುತವಾದಂತಹ ಶಕ್ತಿ ಇದೆ. ಅದರಲ್ಲಿ ಕೇವಲ 10% ನಾವು ಮನುಷ್ಯ ಬಳಸ್ತಾ ಇಲ್ಲ ಅನ್ನುವಂಥದ್ದು ನಮಗೆ ಗೊತ್ತೇ ಇದೆ. ಸೊ ಎಷ್ಟೆಲ್ಲ ಸೃಷ್ಟಿ ಮಾಡ್ಬೋದು ಅನ್ನೋದ್ರ ಅಗತ್ಯ ಅಲ್ಲಿದೆ. ಸೊ ಹೀಗಾಗಿ ಆ ನೊಸಿಬೋ ಎಫೆಕ್ಟ್ ಅಥವಾ ನೆಗೆಟಿವ್ ಎಫೆಕ್ಟ್ ಅನ್ನೋದು ಕೂಡ ನಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ ಆಗೋದಕ್ಕೆ ಅನುವು ಮಾಡ್ಕೊಡ್ತಾ ಇರಲ್ಲ, ಅದು ಕೂಡ ಎಲ್ಲೋ ಒಂದ್ ಕಡೆ ಅಡ್ಡಿಯಾಗಿ ನಿಂತ್ಕೊಳ್ಳುತ್ತೆ.
ಎಫೆಕ್ಟ್ನ. ಕಾವ್ಯಶಾಸ್ತ್ರಿ ಅವರು ಮ್ಯಾನಿಫೆಸ್ಟೇಷನ್ ಬಗ್ಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾದ್ರೆ ಈ ಮ್ಯಾನಿಫೆಸ್ಟೇಷನ್ನ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಿದೆ, ಇನ್ನಷ್ಟು ವಿಚಾರಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಅವರು ತಿಳಿಸ್ಕೊಡ್ತಾರೆ. ಕಾರ್ಯಕ್ರಮವನ್ನ ನೋಡ್ತಾ ಇರಿ. ನಮಸ್ಕಾರ. ಚಂದನ ಮಂಥನ ಕಾರ್ಯಕ್ರಮವನ್ನ ನೀವು ಸಾಮಾಜಿಕ ಜಾಲತಾಣಗಳಾದ ಯೂಟ್ಯೂಬ್, ಎಕ್ಸ್ ಖಾತೆ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆ್ಯಪ್ನಲ್ಲೂ ಕೂಡ ನೋಡಬಹುದು.
ಬಾರಿಸು ಕನ್ನಡ ಡಿಂಡಿಮವ. ದೂರದರ್ಶನ.